ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಮಾಡ್ತಾಯಿರೋದು choco chips tea coffee cake. ತುಂಬ ಸುಲಭ, ಈಸಿಯಾಗಿ ಮನೆಯಲ್ಲೇ ಮಾಡ್ಕೊಳ್ಳಬಹುದು. ಅದು ಮಿಕ್ಸಿ ಜಾರ್ ಇದ್ದರೆ ಸಾಕು. ಮಿಕ್ಸಿ ಜಾರಲ್ಲಿ ಹೇಗೆ ಮಾಡುವುದು ಎಂದು ನೋಡೋಣ ಬನ್ನಿ. ಯಾವುದೇ ಥರ ಬೀಟರ್ ಅವಶ್ಯಕತೆ ಇರುವುದಿಲ್ಲ, ಮಿಕ್ಸಿ ಜಾರಲ್ಲೇ ಮಾಡ್ಕೊಳ್ಳಿ. ಒಂದು ಮಿಕ್ಸಿ ಜಾರಿಗೆ ಎರಡು ಮೊಟ್ಟೆನ ಹಾಕಿ, ಅರ್ಧ ಕಪ್ ಶುಗರ್ ಹಾಕಿ, ಕಾಲು ಕಪ್ ಆಯಿಲ್ ಹಾಕಬೇಕು. ಇದೆಲ್ಲನೂ ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು. ಒಂದು ಎರಡು ಮೂರು ನಿಮಿಷ ಇದನ್ನು ಗ್ರೈಂಡ್ ಮಾಡ್ಕೊಂಡ್ಮೇಲೆ ಈ ಥರ ಆಗುತ್ತೆ. ಇದನ್ನು ಒಂದು ಪಾತ್ರೆಗೆ ಹಾಕಿ, ಈ ಬ್ಯಾಟರ್ ರೆಡಿ ಆದ ಮೇಲೆ ಅದಕ್ಕೆ ನೀವೆಷ್ಟು ಸಕ್ಕರೆ ತೊಗೊಂಡಿದ್ದೀರೋ ಅಷ್ಟೇ ಪ್ರಮಾಣದ ಮೈದಾವನ್ನು ತಗೋಬೇಕು. ನಂತರ ಬೇಕಿಂಗ್ ಪೌಡರ್ ಒಂದು ಸ್ಪೂನ್. ಇದೆಲ್ಲನೂ ಚೆನ್ನಾಗಿ ಜರಡಿ ಮಾಡಿಕೊಳ್ಳಬೇಕು. ಇದರಲ್ಲಿ ಗಂಟುಗಳಿರುತ್ತೆ, ಅದನ್ನು ಹಾಕಬಾರದು. ಹಾಕಕ್ಕೆ ಹೋಗಬೇಡಿ, ಕೇಕು ಸಾಫ್ಟಾಗಿ ಬರೋದಿಲ್ಲ. ಇದೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಿಧಾನಕ್ಕೆ ಮಿಕ್ಸ್ ಮಾಡಿ. ವಿಡಿಯೋದಲ್ಲಿ ತೋರಿಸುತ್ತಿರುವ ಹಾಗೆ ನಿಧಾನಕ್ಕೆ ಅದನ್ನು ಮಿಕ್ಸ್ ಮಾಡಿಕೊಳ್ಬೇಕು. ಈ ಬ್ಯಾಟರ್ನ ನಿಧಾನಕ್ಕೆ ಗಂಟಿಲ್ಲದಾಗೆ ಮಿಕ್ಸ್ ಮಾಡಿ. ಗಂಟಿದ್ರೆ ಕೇಕ್ ಅಷ್ಟೊಂದು ಚೆನ್ನಾಗಿ ಬರೋದಿಲ್ಲ. ಬ್ಯಾಟರ್ ರೆಡಿಯಾದ ಮೇಲೆ ಒಂದು ಸ್ಪೂನ್ ವೆನಿಲಾ ಎಸೆನ್ಸ್ ಹಾಕಬೇಕು. ವೆನಿಲಾ ಎಸೆನ್ಸ್ ಹಾಕೋದರಿಂದ ಮೊಟ್ಟೆ ಸ್ಮೆಲ್ ಸ್ವಲ್ಪವೂ ಬರಲ್ಲ. ಇವಾಗ ನೋಡಿ, ಬ್ಯಾಟರ್ ಸ್ವಲ್ಪ ಗಟ್ಟಿ ಇದೆ, ಅದಕ್ಕೋಸ್ಕರ ಸ್ವಲ್ಪ ಹಾಲು ಹಾಕ್ತಾಯಿದ್ದೀನಿ. ಯಾವುದೇ ಕಾರಣಕ್ಕೂ ಫ್ರಿಜ್ಜಲ್ಲಿರುವ ಹಾಲನ್ನು ಹಾಕಬೇಡಿ. ಇಲ್ಲಿ ಇನ್ನೂ ಸ್ವಲ್ಪ ಗಟ್ಟಿ ಅಂತ ಅನಿಸ್ತಿದೆ ನನಗೆ, ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪನೇ ಹಾಲು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಹಾಲನ್ನು ಸ್ವಲ್ಪ ಸ್ವಲ್ಪನೇ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಒಂದೇ ಸಲ ಹಾಕಿದ್ರೆ ತೆಳುವಾಗ್ಬಿಡುತ್ತೆ. ಈಗ ಬ್ಯಾಟರ್ ರೆಡಿಯಾಗಿದೆ. ಇಷ್ಟು ಬ್ಯಾಟರ್ ಈ ಥರ ತೆಳುವಾಗಿದ್ದರೆ ಸಾಕು. ನೋಡಿ, ಈ ಥರ ಸಾಕಾಗುತ್ತೆ. ಆಮೇಲೆ ಒಂದು ಕೇಕ್ ಮೋಲ್ಡಿಗೆ ಸ್ವಲ್ಪ ಎಣ್ಣೆ ಹಾಕಿ ಅದನ್ನು ಎಲ್ಲ ಕಡೆ ಸ್ಪ್ರೆಡ್ ಮಾಡಬೇಕು. ಸ್ಪ್ರೆ ಹಿಂಗೆ ಮಾಡೋದರಿಂದ ಕೇಕ್ ಯಾವುದೇ ರೀತಿ ಅಂಟುವುದಿಲ್ಲ. ಬಟರ್ ಪೇಪರ್ನ ಕಟ್ ಮಾಡಿಕೊಂಡು ಕೇಕ್ ಮೋಲ್ಡಿಗೆ ಹಾಕಬೇಕು. ಬಟರ್ ಪೇಪರ್ ನಿಮಗೆ ಸಿಕ್ಕಿಲ್ಲ ಅಂದರೆ ಸ್ವಲ್ಪ ಮೈದಾನೂ ಹಾಕಿ, ಮೈದಾ ಹಾಕಿ ಎಲ್ಲ ಕಡೆ ಸ್ಪ್ರೆಡ್ ಮಾಡಿ. ಈ ಥರ ಮಾಡೋದರಿಂದ ಯಾವುದೇ ಕಾರಣಕ್ಕೂ ಕೇಕ್ ತಳದಲ್ಲಿ ಅಂಟಲ್ಲ. ಒಂದು ಬೌಲಿಗೆ ಒಂದು ಸ್ಪೂನ್ ಮೈದಾ ಹಿಟ್ಟು, ವೈಟ್ ಚಾಕೋ ಚಿಪ್ಸ್ ಒಂದು ಸ್ಪೂನ್, ನಿಮ್ಗೆ ಇಷ್ಟ ಬಂದಷ್ಟು ಜಾಸ್ತಿ ಹಾಕೋಬೋದು, ಬ್ಲ್ಯಾಕ್ ಚ ಚಾಕೋ ಚಿಪ್ಸ್ ಎಲ್ಲನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಈ ಥರ ಮಿಕ್ಸ್ ಮಾಡೋದ್ರಿಂದ ಕೇಕಿಗೆ ಹಾಕಿದಾಗ ಅದು ಅಂಟಲ್ಲ. ರೆಡಿ ಮಾಡಿರುವ ಚಾಕೋ ಚಿಪ್ಸನ್ನು ಕೇಕ್ ಬ್ಯಾಟರ್ಗೆ ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ, ನಿಧಾನವಾಗಿ ಮಿಕ್ಸ್ ಮಾಡಿ. ಈಗ ಬ್ಯಾಟರ್ ರೆಡಿಯಾಗಿದೆ. ಅದನ್ನು ಒಂದು ಸಮ ಈ ಥರ ಮಿಕ್ಸ್ ಮಾಡಿ, ಕಟ್ ಆ್ಯಂಡ್ ಫೋಲ್ಡಲ್ಲಿ ಮಿಕ್ಸ್ ಮಾಡಿ. ಕೇಕ್ ಮೋಲ್ಡಿಗೆ ಪೂರ್ತಿಯಾಗಿ ಎಲ್ಲ ಸೈಡು ಎಣ್ಣೆ ಹಚ್ಕೊಳ್ಳಬೇಕು. ಆಗ ಸ್ವಲ್ಪ ಮೈದಾ ತಗೊಂಡು ಅದನ್ನು ಮೈದಾ ಹಾಕಿ ಎಲ್ಲ ಕಡೆಯೂ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ.
ಕೇಕ್ ಮೋಲ್ಡಿಗೆ ಅದನ್ನು ಹಾಕಿ. ಕೇಕ್ ಮೋಲ್ಡಿಗೆ ಹಾಕಿದ ನಂತರ ಅದನ್ನು ಎರಡು ಮೂರು ಸಲ ಟ್ಯಾಪ್ ಮಾಡಿ. ಮೇಲೆ ಚಾಕೋ ಚಿಪ್ಸ್ ಹಾಕಿ. ನಿಮಗೆ ಇಷ್ಟವಾದರೆ ಹಾಕಿ, ಇಲ್ಲಾಂದರೆ ನಡೆಯುತ್ತೆ. ಹಾಕೋದರಿಂದ ಕಲರ್ಫುಲ್ಲಾಗಿ ಕಾಣಿಸುತ್ತೆ, ಮಕ್ಳಿಗೆ ತುಂಬ ಖುಷಿಯಾಗುತ್ತೆ. ಕುಕ್ಕರಲ್ಲಿ ಬೇಯಿಸಿಕೊಳ್ಳೋದಾದರೆ ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಸಾಕಾಗುತ್ತೆ. ಅದೇ ಓ ಟಿ ಜಿಯಲ್ಲಿ ಬೇಯಿಸ್ಕೊಳ್ಳೋದಾದರೆ ಒನ್ ಏಯ್ಟಿ ಡಿಗ್ರಿಯಿಂದ ಇಪ್ಪತ್ತೈದು ನಿಮಿಷ ಸಾಕಾಗುತ್ತೆ. ರೆಡಿಯಾದ ಚಾಕೋ ಚಿಪ್ಸ್ ಕೇಕು ಅನ್ನು ತಣ್ಣ ಆಗಲು ಐದು ನಿಮಿಷ ಬಿಡಿ. ನಂತರ ಮೋಲ್ಡಿಂದ ಹೊರಗೆ ತೆಗೀರಿ. ನೋಡಿ ಎಷ್ಟು ಸಾಫ್ಟಾಗಿದೆ, ಎಷ್ಟು ಈಸಿಯಾಗಿ ಮನೆಯಲ್ಲೇ ಮಾಡ್ಕೊಳ್ಬೋದು. ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಇದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಳ್ಳಿ. ಹೀಗೆ ನನ್ನ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you. ಯಾವಾಗಲೂ ಕೂಡ ಕೇಕು ಪೂರ ತಣ್ಣ ಆದ ಮೇಲೆ ಕಟ್ ಮಾಡ್ಕೊಳ್ಬೇಕು. ಆಗ ಕೇಕು ತುಂಬ ಈಸಿಯಾಗಿ ಕಟ್ಟಾಗುತ್ತೆ. ನೀವು ಸ್ಟವ್ವಲ್ಲಿ ಕೂಡ ಮಾಡಿಕೊಂಡರೂ ಕೇಕು ಇದೇ ಥರ ಬರುತ್ತೆ, ಟೇಸ್ಟ್ ಏನು ಬದಲಾಗೋದಿಲ್ಲ. ಒಮ್ಮೆ ಟ್ರೈ ಮಾಡಿ ನೋಡಿ ಹೇಗಿದೆ ಅಂತ ಕಮೆಂಟ್ಸ್ ಮಾಡಿ. ನೆಕ್ಸ್ಟ್ ಎಪಿಸೋಡಲ್ಲಿ ನಾನು ಕುಕ್ಕರಲ್ಲಿ ಕೇಕ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನೋಡಿ ಕೇಕು ಎಷ್ಟು ಸಾಫ್ಟಾಗಿದೆ, ಎಷ್ಟು ಫ್ಲಫಿಯಾಗಿ ಬಂದಿದೆ ಅಂತ.